ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಂತಾನೆ ಹೇಳ್ಬೋದು. ನಾವಿವತ್ತು ಮಿರ್ಚಿ ವಡಾವನ್ನ ಮಾಡ್ತಿದೀವಿ. ಮಿರ್ಚಿ ವಡಾವನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಕಡಲೆ ಹಿಟ್ಟನ್ನ ತಗೊಂಡಿದೀವಿ. ಕಡಲೆ ಹಿಟ್ಟಿಗೆ ಕಾದಿರುವಂತಹ ಎಣ್ಣೆಯನ್ನ ಹಾಕೋತಿದೀವಿ. ಅಂದ್ರೆ ಎಣ್ಣೆಯನ್ನ ಸ್ವಲ್ಪ ಬಿಸಿ ಮಾಡಿ ಹಾಕೊಳ್ತಿದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ವಡಾ ಮಾಡೋಕೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸ್ ಮಾಡ್ತಾರೋ ಆ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನ ಹಾಕೊಂಡಿದೀವಿ. ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಕರಿಬೇವನ್ನ ಹಾಕೊಂಡಿದೀವಿ. ಸ್ವಲ್ಪ ಇಂಗು, ಹಾಗೆ ಜೀರಿಗೆಯನ್ನ ಹಾಕೊಂಡಿದೀವಿ. ಸ್ವಲ್ಪ ಓಂ ಕಾಳನ್ನ ಹಾಕೊಂಡಿದೀವಿ. ಹಾಗೆ ಚಿಟಿಕೆಯಷ್ಟು ಸೋಡಾವನ್ನ ಹಾಕೊಂಡಿದೀವಿ. ಇದರಿಂದ ವಡಾ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನ ಚೆನ್ನಾಗಿ ವಡಾ ಹಿಟ್ಟಿನ ಕನ್ಸಿಸ್ಟೆನ್ಸಿಯಲ್ಲಿ ಕಲ್ಸ್ಕೋಬೇಕಾಗತ್ತೆ. ನಾವು ಬೋಂಡವನ್ನ ಮಾಡ್ತೀವಲ್ವಾ, ಆಲೂಗಡ್ಡೆ ಬೋಂಡವನ್ನೆಲ್ಲ ಮಾಡೋ ರೀತಿ ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ಇರ್ಬೇಕಾಗತ್ತೆ. ನೆಕ್ಸ್ಟ್ ನಾವಿಲ್ಲಿ ಮೆಣಸಿನಕಾಯಿಯನ್ನ ಈ ರೀತಿ ಸ್ಲಿಟ್ ಮಾಡ್ಕೋತಿದೀವಿ. ಅಂದ್ರೆ ಕಂಪ್ಲೀಟ್ ಆಗಿ ಇದನ್ನ ಕಟ್ ಮಾಡ್ಕೋಬಾರ್ದು, ಈ ರೀತಿ ಸೀಳ್ಬೇಕಾಗತ್ತೆ. ಈ ರೀತಿ ಸೀಳಿ ಒಳಗಡೆ ಇರುವಂತಹ ಬೀಜವನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು, ಇಲ್ಲಾಂದ್ರೆ ತುಂಬಾ ಖಾರ ಆಗತ್ತೆ. ಸೊ ನೀವು ಮೆಣಸಿನಕಾಯಿ ತಗೋಬೇಕಾದ್ರೂ ಬಜ್ಜಿ ಮೆಣಸನ್ನ ತಗೋಬೇಕಾಗತ್ತೆ. ಬಜ್ಜಿ ಮಾಡ್ತೀವಲ್ಲ, ಸ್ವಲ್ಪ ದಪ್ಪದಾಗಿರತ್ತೆ ಮೆಣಸು, ಆ ರೀತಿ ಇರುವಂತಹ ಮೆಣಸನ್ನ ತಗೋಬೇಕಾಗತ್ತೆ. ನೋಡಿ, ಈ ರೀತಿ ಸೀಳಿ ಇದನ್ನ ಇಟ್ಕೊಂಡಿದೀವಿ. ನಾವಿಲ್ಲಿ ಆರು ಮೆಣಸಿನಕಾಯಿಯನ್ನ ಸೀಳಿ ಇಟ್ಕೊಂಡಿದೀವಿ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಕಡಲೆಬೇಳೆಯನ್ನ ಆಡ್ ಮಾಡ್ಕೊಂಡಿದೀವಿ. ಕಡಲೆಬೇಳೆಯನ್ನ ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ, ಅದರಿಂದ ಕ್ರಂಚಿಯಾಗಿ ಬರುತ್ತೆ. ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕೋಬೇಕಾಗತ್ತೆ. ಚಿಕ್ಕದಾಗಿ ಹೆಚ್ಚಿರುವಂತಹ ಹಸಿಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಶುಂಠಿಯನ್ನ ಆಡ್ ಮಾಡ್ಕೊಂಡಿದೀವಿ. ಈರುಳ್ಳಿಯನ್ನ ಆಡ್ ಮಾಡ್ಕೊಂಡಿದೀವಿ. ಇದೆಲ್ಲವನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು.
ನಾವೀಗ ಆಲೂಗಡ್ಡೆ ಪಲ್ಯವನ್ನ ರೆಡಿ ಮಾಡ್ಕೋತಿದೀವಿ. ಮೆಣಸಿನಕಾಯಿಯ ಒಳಗೆ ಸ್ಟಫ್ ಮಾಡ್ಬೇಕಲ್ವಾ, ಅದಕ್ಕೆ. ನೆಕ್ಸ್ಟ್ ಸ್ವಲ್ಪ ಅರಿಶಿನವನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಅಚ್ಚ ಖಾರದ ಪುಡಿಯನ್ನ ಆಡ್ ಮಾಡ್ಕೊಂಡಿದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದರಿಂದ ಮಸಾಲೆ ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೋತಿದೀವಿ. ಈಗ ಆಲೂಗಡ್ಡೆಯನ್ನ ನಾವು ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ. ಆಲೂಗಡ್ಡೆಯನ್ನ ಬೇಯಿಸಿ ಸ್ವಲ್ಪ ಉಪ್ಪನ್ನ ಸೇರಿಸಿ ಬೇಯಿಸ್ಬೇಕಾಗತ್ತೆ. ನಂತರ ಇದನ್ನ ಈ ರೀತಿ ಮ್ಯಾಶ್ ಮಾಡಿ ಇಟ್ಕೊಂಡಿದೀವಿ. ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಸಾಲೆಯ ಜೊತೆ ಆಲೂಗಡ್ಡೆ ಚೆನ್ನಾಗಿ ಹೊಂದ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹೊತ್ತು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ತಣ್ಣಗಾದ ನಂತರ ಈ ಮೆಣಸಿನಕಾಯಿ ಒಳಗೆ ಈ ಆಲೂಗಡ್ಡೆ ಪಲ್ಯ ಏನಿರುತ್ತೋ ಅದನ್ನ ಸ್ಟಫ್ ಮಾಡ್ಬೇಕಾಗತ್ತೆ. ಆರಾಮಾಗಿ ಇದನ್ನ ಈ ರೀತಿ ಚೆನ್ನಾಗಿ ಮೆಣಸಿನಕಾಯಿ ಒಳಗೆ ಸ್ಟಫ್ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಅದನ್ನ ಸ್ಟಫ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಎಲ್ಲ ಮೆಣಸಿನಕಾಯಿಗೂ ಕೂಡ ನಾವೀಗ ಸ್ಟಫ್ ಮಾಡ್ಕೋತಿದೀವಿ. ನೋಡಿ, ನಾವಿಲ್ಲಿ ಆರು ಮೆಣಸಿನಕಾಯಿಯನ್ನ ಈ ರೀತಿ ಸ್ಟಫ್ ಮಾಡಿ ಇಟ್ಕೊಂಡಿದೀವಿ. ನೆಕ್ಸ್ಟ್ ಎಣ್ಣೆಯನ್ನ ನಾವು ಈಗ ಕಾಯೋಕೆ ಬಿಟ್ಟಿದ್ವಿ. ಈಗ ಮೆಣಸಿನಕಾಯಿಯನ್ನ ನಾವೇನು ಅವಾಗ ಹಿಟ್ಟು ಕಲಸಿ ಇಟ್ಟಿದ್ವೋ ಅದರಲ್ಲಿ ಹೊರಳಿಸಿ ಎಣ್ಣೆಯಲ್ಲಿ ಬಿಡ್ಬೇಕಾಗತ್ತೆ. ನೋಡಿ, ಈ ರೀತಿ ಈ ರೀತಿ ಹಿಟ್ಟಲ್ಲಿ ಚೆನ್ನಾಗಿ ಹೊರಳಿಸಿ ಇದನ್ನ ಎಣ್ಣೆಯಲ್ಲಿ ಬಿಡ್ಬೇಕು. ನೀವು ಮಿರ್ಚಿ ಬಜ್ಜಿಯನ್ನ ಮಾಡಿರ್ತೀರಾ, ಬಟ್ ಈ ರೀತಿ ಆಲೂಗಡ್ಡೆ ಪಲ್ಯವನ್ನ ಒಳಗಡೆ ಸ್ಟಫ್ ಮಾಡಿ ಈ ರೀತಿ ವಡಾವನ್ನ ಮಾಡಿದ್ರೆ ತುಂಬಾ ತುಂಬಾ ಚೆನ್ನಾಗಿರತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ಆಲೂಗಡ್ಡೆ ಪಲ್ಯ ಒಳಗಡೆ ತುಂಬಾ ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಇದನ್ನ ಎರಡು ಕಡೆ ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನ ಫ್ರೈ ಮಾಡ್ಕೋಬೇಕು.
ನೋಡಿ, ಈಗ ಇದು ರೆಡಿ ಆಗಿದೆ. ಟೇಸ್ಟಿಯಾದ ಮಿರ್ಚಿ ವಡಾ ರೆಡಿ. ಇದು ರಾಜಸ್ಥಾನ್ ಕಡೆ ತುಂಬಾ ಫೇಮಸ್ ರೆಸಿಪಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವು ನಿಮ್ಗೆ ಕಟ್ ಮಾಡಿ ತೋರಿಸ್ತೀವಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಹೊಸ ವ್ಯೂವರ್ಸ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊತೀವಿ. Once again, thanks for watching.